ನಮಸ್ತೆ ಬಂದಿಲ್ಲ, ಮಸ್ತ್ ದಿನ ಆಯಿ ಬೊಕ್ಕ ವಿಡಿಯೋ ಮಲ್ತೊಂದಿಲ್ಲ.
ಮಸ್ತ್ ಖುಷಿ ಆವೊಂದುಂಡು. ಆಫ್ಟರ್ ಲಾಂಗ್ ಟೈಮ್ ಪಂಡ ಒನ್ ಇಯರ್ ಆವು ಯಾನ್ ವಿಡಿಯೋ ಮಲ್ಪಂದೆ. ಪಂಡ ಯಾನ್ ಪೂರಗ್ಲ ಆಲ್ಮೋಸ್ಟ್ ಪೂರಗ್ಲ ಗೊತ್ತುಂಡು. Because ಏನ ಪಂಡ ನನ್ನ ಎನ್ನ ಇನ್ಸ್ಟಾಗ್ರಾಮ್ಡ್ ಆ್ಯಂಡ್ ಫೇಸ್ಬುಕ್ಡ್ ಆ್ಯಂಡ್ ವಾಟ್ಸಪ್ಡ್ ಪೂರಗ್ಲಕ್ಕೆ ಏನೊಂದಿತ್ತಾರೆ, ಏನಾಂಡ್ ದಾಯಿಗ್ ವಿಡಿಯೋ ಪಾಡೊಂದಿಜ್ಜರ. ಆಲ್ಮೋಸ್ಟ್ ಇನ್ಸ್ಟಾಡ್ ಮಸ್ತ್ ಜನ ರಿಕ್ವೆಸ್ಟ್ ಕೊಡ್ದು ಏನೊಂದಿತ್ತಾರೆ, ದಾನಿ ವಿಡಿಯೋ ಸ್ಟಾಪ್ ಆತನ್ ಕಾಡಿ ಲೈವ್ ಬರೊಂದುಂಡು ಪಂದ್. ಬಟ್ ಯಾನ್ ಅದಗನೆ ಪಂತ ಇಂಚ ಇಂಚ ಸಿಚುವೇಶನ್ ಇತ್ತುಂಡು, ಯಾನ್ ಊರುಡು ಇತ್ತುಜಿ, ಔಟ್ ಆಫ್ ಕಂಟ್ರಿ ಇತ್ತೆ. ಸೊ ಇತ್ತೆ ಯಾನ್ ಊರಿಗೆ ಬೈದೆ. ಸೊ ನಿಗಲೆ ನಿಗಲೆ ಎದುರು ಬರ್ಕ ಒಂಜಿ ಪಾತೆರ್ಗ ಯಾಪ ಯಾನ್ ಅಲ್ಲಿ ಕುಲ್ಲುದ ಯೋಚನೆ ಮಲ್ತೊಂದಿತ್ತೆ, ಯಾಪ ವಿಡಿಯೋ ಮಲ್ಪುನ ಅಣ್ಣನೊಟ್ಟು ಬಂದು. ಮಸ್ತ್ ಖುಷಿ ಆವೊಂದುಂಡು. ಯಾಪಲ ನಮ್ಮ ಊರು ಯಾಪಲ ನಮಕ್, ಯಾಪಲ ನಮ್ಮ ಊರು ನಮಕ್ಕೆ ಖುಷಿ. ಬ್ಯಾಕ್ ಬರ್ಪಿನ ಪಂಡ ಆತು ಖುಷಿ ಆಪುಂಡು. ಓಕೆ. ಇತ್ತೆ
ಯಾನ್ಲ ಜಾಬ್ ಚೇಂಜ್ ಮಲ್ತೆ, ಅಂಚ ಅದು ಎಂಕ್ಲ ಟೈಮ್ ತಿಕ್ಕೊಂದಿಜ್ಜಿ. ದುಂಬು ವೀಕ್ಲಿ 2 ಡೇಸ್ ಆಫ್ ಇತ್ತುಂಡು, ಇತ್ತೆ ಒನ್ ಡೇ ಆಫ್ ಇತ್ತುಂಡು. ಅಂಚ ಅದು ಬೇತೆ ವರ್ಕ್ಲ ಇಪ್ಪುಂಡು. ಐತ ಒಟ್ಟಿಗೆ ಲೈವ್ಲ ಮಲ್ತೊಂದಿಲ್ಲ ಯಾನ್ಲ ಫ್ರೆಂಡ್ಲ ಸೇರ್ದು.
ನಿಗಲು ಮಸ್ತ್ ಸಪೋರ್ಟ್ ಮಲ್ತಾರ ಲೈವ್ಗ್, ಅಣ್ಣಗ್ ಮಸ್ತ್ ಸಪೋರ್ಟ್ ಮಲ್ದಾರ. ಪೂರಾಗ್ಲ ಕೇನೊಂದಿತ್ತಾರೆ ಏತೈತ ಅಣ್ಣ ಮಸ್ತ್ ಲೋ ಬಜೆಟೆಡ್ ಮಲ್ತ್ ಕೊರೊಂದಿತ್ತ ಎಡ್ಡೆ. ಫಸ್ಟ್ ಬಂಡಾಯೆ ಫಸ್ಟ್ ಸ್ಟೆಪ್ ದೀಪಿನಾತು. ಸೊ ನಿಗಲ್ ಮಸ್ತ್ ಒಂದು ಮಲ್ತ್ ಇತ್ತೆ ಅಯ್ಯೆ ಮಸ್ತ್ ತರೋ ಆತೆ. ತೂಕ ನಮ್ಮನ ಸ್ಟೆಪ್ಗೆ ನಿಗಲ್ನ ಆಶೀರ್ವಾದ ಯಾಪಗ್ಲ ನಮಕ್ ಬೋಡು, ಇಂಚನ ನಮಕ್ ಬೆರಿಸಾಯ ಆದ ಇಪ್ಪಲೆ ಪಂದು ಯಾನ ನಿಗಲಡ ಕೇನೊಂಬಿನಿ.
ಅಂಚನೆ ಇನಿ ಅತ್ತೂರ್ದ ಚರ್ಚ್ಗೆ ಪೋಂದಿಲ್ಲ, ಅತ್ತೂರ್ದ ಶಾಂತ ಮಾರಿ.
ಲಾಸ್ಟ್ ಇಯರ್ ಹೆಂಗೆ ಮಿಸ್ ಆತಂಡ ಆಯ್ತಾ. ಪಿರೌದ ಇಯರ್ಡ್ ಏನ ಪ್ರತಿ ವರ್ಷ ಯಾನ್ ಅಣ್ಣನ ಪೋಂದಿತ್ತ. ಬಟ್ ಈ ವರ್ಷ ಎಂಕ್ ಪೋಪಿನ ಪಂಡ ಬಾರಿ ಖುಷಿ ಆವೊಂದುಂಡು. ಪೋಯಿ ತೂಕ.
ಅಂದ್ ಪ್ರತಿ ವರ್ಷ ಎಲ್ಲ ನಮ್ಮ ಪೋಂದಿತ್ತ, ಲಾಸ್ಟ್ ಇಯರ್ ಅಲ್ಲಿ ತೆಗೆದುಜಲ್ಲ ಪೋಯರೆಗ್. ಅಂಚ ಯಾನ್ ಪೋತೆನ ಇಜ್ಜ ನೆನಪೊಂದಿಜ್ಜಿ.
ಪೋದು ಬೈದಿಪ್ಪೆ, ಬಟ್ ವೀಡಿಯೋ ಮಲ್ತ್ ಪಾಡ್ದಿಪ್ಪುಜಿ, because ಒರಿಯೇ ಪೋದಿಪ್ಪೆ ಆತ. ಸೊ ಅಂಚ ಅದು ಪೋದು ಬೈದು ಪೋದು ಕೈ ಮುಗಿದು ಬೈದಿಪ್ಪೆ. ಬೊಕ್ಕ ನಮಕ ಸಂತ ಲಾರೆನ್ಸ್ ಬೊಕ್ಕ ಆ ಮಾತೆನ ಆಶೀರ್ವಾದ ಯಾಪಗ್ಲ ಬೋಡು. ನಮ್ಮ ಏನಕ್ಕೆ ಪಂಡ ನಮ್ಮ ಕಿನ್ನಿಡ್ದಿಂಚಿ ಆ ಆ ಮಾತೆನ ಆಶೀರ್ವಾದದೇ ನಮ್ಮ ಇತ್ತಿನಗಲ. ಸೊ ಅಂಚ ನಮ್ಮ ಯಾಪಲ ಮದಪ್ಪುದ.
ಅಂಚ ಈ ಸರಿ ಪೋಯಿ ಪಂಡ ಪಿದಾಡ್ದ, ಬಲೆ ತೂದು ಬರ್ಕೋರ.
ಭಕ್ತಾದಿಗಳಿಗೆ ಬರಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಚರ್ಚ್ ಗೇಟ್ ನ ಮುಖ್ಯ ದ್ವಾರದ ಬಳಿ ನಿಂತವರು ಆದಷ್ಟು ಹೊರಗಡೆ ಹೋಗ್ಬೇಕು. ಅಲ್ಲಿ ಮಕ್ಕಳನ್ನು ಕರ್ಕೊಂಡು ನಿಂತವರು ದಯವಿಟ್ಟು ಗೇಟ್ ಮುಂದೆ ನಿಲ್ಬೇಡಿ, ಆ ಕಡೆ ಹೋಗಿ. ಅದೇ ರೀತಿ ನಿಮ್ಮ ಪರ್ಸ್, ಮೊಬೈಲ್ ಹಾಗೂ ಚಿನ್ನಾಭರಣಗಳ ಕೂಡ ಕಡೆ ಕೂಡ ಗಮನ ಇರಲಿ. ಅದೇ ರೀತಿ ಯಾವುದೇ ಆರೋಗ್ಯ ಸಮಸ್ಯೆ ಇದ್ದಲ್ಲಿ ಕ್ಯಾಂಡಲ್ ಹಚ್ಚುವ ಲೆಫ್ಟ್ ಪ್ಲೇಸ್ ಏನಿದೆ ಅಲ್ಲಿ ವೈದ್ಯಕೀಯ ವ್ಯವಸ್ಥೆ ಇದೆ. ಯಾರಿಗಾದ್ರೂ ಆರೋಗ್ಯ ಸಮಸ್ಯೆ ಇದ್ದಲ್ಲಿ ಅಲ್ಲಿ ಹೋಗ್ಬೋದು.
ಮೃತರಾದ ಎಲ್ಲರನ್ನೂ ಸ್ಮರಿಸಿಕೊಳ್ಳಿರಿ. ಅವರನ್ನು ನಿಮ್ಮ ಸಮ್ಮುಖದ ಪ್ರಭೆಗೆ ಬರಮಾಡಿರಿ.
ರಕ್ಷಕರ ಆಜ್ಞೆಯ ಪ್ರಕಾರ ಮತ್ತು ದೈವ ಬೋಧನೆಯಿಂದ ಶಿಕ್ಷಿತರಾಗಿ ಧೈರ್ಯದಿಂದ ನಾವು ಹೇಳೋಣ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ಕೊಡಿರಿ. ನಾವು
ಎಲ್ಲರಿಗೆ ಆರೋಗ್ಯ ಲಭಿಸಲಿ ಮತ್ತು ಆಧ್ಯಾತ್ಮಿಕವಾಗಿ ಅವರು ಇನ್ನೂ ಹೆಚ್ಚಿನ ಆಶೀರ್ವಾದವನ್ನು ಹೊಂದಲಿ ಅಂತ ಆಶಿಸುತ್ತಾ, ನಿಮ್ಮೆಲ್ಲರ ಪರವಾಗಿ ಅವರನ್ನು ಮಗದೊಮ್ಮೆ ಶುಭವನ್ನು ಕೋರುತ್ತಾ ನಮಗೆಲ್ಲರಿಗೆ ಶುಭ ಕಾಮನೆಗಳನ್ನು ಅರ್ಪಿಸುತ್ತೇನೆ. ಜೈ ಯೇಸು ಕ್ರಿಸ್ತ.
ಈಗ ಪೂಜನೀಯ ಪರಮಪೂಜ್ಯ ಧರ್ಮಾಧ್ಯಕ್ಷರು ನಮ್ಮನ್ನು ಉದ್ದೇಶಿಸಿ ಎರಡು ಮಾತುಗಳನ್ನಾಡಲಿದ್ದಾರೆ. ಇವರಿಗೂ ಮತ್ತು ಈ ಧರ್ಮ ಕೇಂದ್ರದ
ಎಲ್ಲರಿಗೆ ಆರೋಗ್ಯ ಲಭಿಸಲಿ ಮತ್ತು
ಆಲ್ಮೋಸ್ಟ್ ಕತ್ತಲ ಬತ್ತುಂಡು, ಬೊಕ ಜನಲ ಜಾಸ್ತಿ ಆವೊಂದುಲ್ಲೆರ್. ಅಂಚ ಚರ್ಚ್ದ ಉಲಾಯಿ ಪೋದು ಕೈ ಮುಗಿದು ಬತ್ತ.
ನಮ್ಮ ಉಲಾಯಿ ಪೋದು ಬತ್ತ. ಅಲ್ಲುಲ ಕೆರೆ ಇತ್ತುಂಡು. ಬೊಕ್ಕ ನಮಕ್ ಒಂಜಿ ಉಲಾಯಿ ಬರ್ನಗನೆ ಒಂಜಿ ಫೀಲ್ ಆಪುಂಡು. ಪಂಡ ನಮ್ಮ ಇತ್ತೆ ನಮ್ಮ ಊರ್ದ ಚರ್ಚ್ ಪೂರ ತೂತ ಒಂಜೆ ಮಲ್ಲ ಗಂಟೆ, ಅವು ಗಂಟೆ ಗಂಟೆಗೆ ಅಗಲೆ ಬೊಟ್ಟು ನಮಕ್ ಬೊಟ್ಟರೆ ಇಜ್ಜಿ ಯಾಂತು ಇಲಕ ಎನ್ನ ಊರುಡು ಯಾಂತು ಇಲಕ. ಬಟ್ ಮೂಲು ಒಂಜಿ ಮಾತೆನ ಒಂದಿಟ್ಟು ಒಂಜಿ ನಾಲೈದು ಗಂಟೆ ಉಂಡು ನಮಕ್ಲ ಬೊಟ್ಟೊಲಿ ಪಂಡ ಒಂಥರ ನಮಕ್ ಪಾಸಿಟಿವ್ ಎನರ್ಜಿ ನಮಕ್ ಅಲ್ಲಿ ಗೊತ್ತಾಪುಂಡು. ಗೊತ್ತಂಡೆ?
ದೇವಸ್ಥಾನಕ್ಕೆ.
ಹಾ, ದೇವಸ್ಥಾನಕ್ಕೆ ಬತ್ತಿಲಕನೆ ಫೀಲ್ ಆಪುಂಡು. ಬೊಕ್ಕ ಪಾಸಿಟಿವ್ ಎನರ್ಜಿ ಮಸ್ತ್ ಅಲ್ಲಿ ನಮಕ್ ಗೊತ್ತಾಪುಂಡು. ಅಂಚ ಅದು ಮಸ್ತ್ ಖುಷಿ ಅಂಡ್ ಎಂಕ್ ಅವೊಂಜಿ ಮೂಲು ಈ ಮಾತೆನ ಕೈತಲ್ ಬತ್ತಂಡ ಅವೊಂಜಿ ಎಂಕ್ ಖುಷಿ. ಅಲ್ಲಿ ಪೂ ಕೊರ್ಪಿನ ಉಂದು ಮಲ್ಪರೆಗ್ ಪೂರ ಜಾತಿ ಭೇದದ ಆಲ ಇಜ್ಜಿ ಮೂಲು. ಮಸ್ತ್ ಖುಷಿ.
ನಮ್ಮ ಗಂಧ ಪ್ರಸಾದ
ನಮ್ಮ ಎಂಚ ಕೊರ್ಪ ನಮ್ಮ ಅಗಲೆ ಕೊರ್ಪುಜಿ ಮುಗಲೆ ಕೊರ್ಪು ದಾಲ ಇಜ್ಜಿ. ಪೂರ ಅತ್ತ ಇತ್ತೆ ಪೂರಗಲ ಒಂಜೆ ಅಂಡ ಮೂಲ ಅಂಚನೆ ಉಲ ಇಡ್ಲ ಅಗಲು ಎಡ್ಡೆಡ್ ಪೂ ಕೊರ್ತದು ಪೂರಗಲ ಅವೆನ್ ಮುಡ್ತೊಂದು ಪೋಪಿನ ಒಂಜಿ ಪೊರ್ಲು ತೂವರೆ ಮಸ್ತ್ ಖುಷಿ ಆಪುಂಡು. ನಿಗಲ್ಲ ಬಲ್ಲೆ ವಿಸಿಟ್ ಕೊರ್ಲೆ. ಬೊಕ ನಿಗಲ್ನ ಮೂಲು ಜನಕಲ್ನ ಒಂದು ತೂವನಗ ನಿಗಲೆ ಗೊತ್ತಾಪುಂಡು ಏತು ಜನ ಉಲ್ಲೇರು ಪಣ ಏತು ಪವರ್ಫುಲ್ ಉಂಡು ಪಂದ ನಿಗಲೆ ಗೊತ್ತಾಪುಂಡು. ನಿಗಲ್ನ ಬಲ್ಲೆ ವಿಸಿಟ್ ಕೊರ್ಲೆ. ನಿಗಲ್ನ ಆಸೆ ಏನೋ ಉಂಡು ಅವೇನು ಬೇಡೊಂದೆ ಖಂಡಿತ ಆ ಮಾತೆ ಆ ಸಂತ ಲಾರೆನ್ಸ್ ಅವೆನ್ನ ಈಡೇರಿಸುವಲು ಪನ್ಪಿನ ನಂಬಿಕೆ ಒಂದು ಇತ್ತೆದತ್ತು ಪರಂಪರೆದ ನನ್ನ ಇಂಚನೆ ಮುಂದುವರಿಯಡು ಪಂದ ಹೆಂಗ್ ಯಾನೊಂಜಿ ಇಂದು ಮಲ್ಪುನು ಬೇಡೋನು.
29th ಮುಟ್ಟ ಉಂಡು. ಅಡೆ ಮುಟ್ಟಲ ಪಂಡ ಮಂಗಳವಾರ ಬುಧವಾರ ಫುಲ್ ಕ್ರೌಡ್ ಇಪ್ಪುಂಡು. ಈವ್ನಿಂಗ್ ಬರ್ಪುನಕುಲು ಚೂರು ನೋಡಪುಂಡು.
ಚರ್ಚ್ ಬಲೆ ಇರೆ ಪಿರ ನಿಗಲ್ ಪಿರ ತೂವೊಲಿ ಏತ್ ಎಡ್ಡೆ ಉಂಡು, ಏತ್ ಡೆಕೋರೇಷನ್ ಮಲ್ದೇರು ಪಂದ್ ನಿಗಲ್ ತೂವೊಲಿ. ತೂವನಗನೆ ಒಂಜಿ ಉಲೈ ಬರ್ನಗನೆ ಒಂಜಿ ಐತ ಒಂಜಿ ಎನರ್ಜಿ ಒಂಜಿ ಉಂದೆ ಬೇತೆ. ತೂಲೆ ನಿಗಲ್ಲ ಬಲ್ಲೆ ಎಂಜಾಯ್ ಮಲ್ಪು. ನಮ್ಮ ಇಡೆ ಬತ್ತ ಅದೇ ಆ ಮಾತಿನ ಆಶೀರ್ವಾದ ಗೆತ್ತುಂದ ನಮ್ಮ ಏನ ಪ್ರೇಮ ಅಲ್ತ ನಮ್ಮನ ಆಸೆ ಆಕಾಂಕ್ಷೆ ಅಂಚನೆ ಈ ವಿಡಿಯೋ ತೂತಿನಗಲೆಗ್ಲ ನಿಗಲ್ನ ಆಸೆ ಆಕಾಂಕ್ಷೆ ಏನೋ ಉಂಡ ಅವು ಪೂರ ಆ ಮಾತೆ ಆ ಸಂತ ಲಾರೆನ್ಸ್ ಈಡೇರಿಸಡು ಪಂದೆನ್ನ ಒಂಜಿ ಪ್ರೇಯರ್ ಮೂಲು.
वार्षिक महापರ್ವೇच्या दुसऱ्या दिसाच्या सतरा वेळार हांगासर जमलेल्या आनी हांगासर
ಆಂಡ್ ಚರ್ಚ್ಗೆ ಪೋದಾಂಡ್, ಜಾತ್ರೆ ಸುತ್ತದಾಂಡ್, ನಾನೈತೆ ರಿಟರ್ನ್ ಪೋಂದಿಲ್ಲ.
ನಮ್ಮ ಜಾತ್ರೆ ಪೂರ ಸುತ್ತಿಯ ಬೊಕ್ಕ ಒಂದು ಕುರ್ಲು ಬೊಕ್ಕ ಒಂಜಿ ಪರಂಪರೆ ಉಂಡತೆ ಬತ್ತಿ ಬೊಕ್ಕ ಗೆತ್ತೊಂದುಡು ಪಂದ್ ಅಂಚ ಜಿಲೇಬಿ ಸ್ವೀಟ್ಸ್ ಪೂರ ಗೆತ್ತೊಂಡ. ಅಡ್ ಬೊಕ್ಕ ಒಂದು ಊರ್ದ ಊರ್ದ ಅನ್ನೋದಿತ್ತೇರು ವಾಟರ್ ಮೆಲನ್ ಅಂಚ ಊರ್ದ ಪಣ್ಣ ಅಂದ್ ಊರ್ದ ಊರ್ದ ಅನ್ನೋದಿತ್ತೇರು.
ಅವು ನನ್ನ ಇಲ್ಲ ಪೋದೆ ತೋಡು ಊರ್ದವ.
ಊರ್ದ ಪಣ್ಣಗನೆ ಒಂಜಿ ಖುಷಿ ಆಪುಂಡು ಕೆನ್ನಗನೆ. ಐಕೆ ಗೆತ್ತೊಂದ ತೂಕ ಎಂಚ ಉಂಡು ಪಂದ್ ನಿಗೆಲ್ಲ ಬಲೆ ಗೆತ್ತೊನ್ಲೆ.
ಮುಲ್ತುಡ್ದು ಇಲ್ಲಗ್ ಪಿದಡೊಂದುಲ್ಲ.
ವಿಡಿಯೋ ತೂಲೆ, ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಸಬ್ಸ್ಕ್ರೈಬ್ ಮಲ್ಪಲೆ ಆ್ಯಂಡ್ ನಿಗಲ್ನ ಅಭಿಪ್ರಾಯ ತಿರಿಪಾಲೆ.